Sir, Rajkumar ಅವರ ಮುಂದಿನ ಚಿತ್ರ ಧ್ರುವತಾರೆ.
ಕರ್ನಾಟಕದಲ್ಲಿ ರೈತ ಚಳುವಳಿ ಎಂಬತ್ತರ ದಶಕದಲ್ಲಿ ಬಹಳ ಮುಖ್ಯವಾಗಿ ರೈತರ ಹೋರಾಟಕ್ಕೆ ಒಂದು ಶಕ್ತಿ ಕೊಡುವಂತಹ ಸಿನಿಮಾ.
ಶಕ್ತಿ ಕೊಟ್ಟಿತ್ತು.
ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ಗೀತಾ ಮೇಡಮ್ ಅದನ್ನು ಒಂದು ಕಡೆ ಹೇಳಿದ್ದಾರೆ, ಪೂರ್ತಿ ಅಣ್ಣವ್ರ ಜೊತೆ ನಂಗೆ ಸ್ಕ್ರೀನ್ ಶೇರಿಂಗೇ ಸಿಗಲ್ಲ, ಇನ್ನೊಬ್ರು ಯಾರಾದರೂ ಇರ್ತಾರೆ, ಅದು ಟ್ರ್ಯಾಂಗ್ಯುಲರೇ ಆಗುತ್ತೆ ನನಗೆ ಯಾವಾಗಲೂ ಅಂತೇಳಿ.
ಇರ್ತಾರೆ.
ಪ್ರೇಮಿಗಳು ನಲಿಯುತ್ತಿರೆ.
ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಸಾಲಿನ ಎರಡನೇ ಅತ್ಯುತ್ತಮ ಚಿತ್ರ ಅಂತ ಇದಕ್ಕೆ ಅಣ್ಣವ್ರನ್ನ ಯಾವ್ಯಾವುದೋ ಬಿರುದುಗಳಲ್ಲಿ ಕರೀತಾರೆ.
ಚಿತ್ರ
ಈ ಧ್ರುವತಾರೆ ಅನ್ನೋದು ಅವರಿಗೆ ಒಪ್ಪುವಂಥ ಬಿರುದು.
ಒಪ್ಪುವಂಥದ್ದು
ಆಕಾಶದಲ್ಲಿ ಕೋಟ್ಯಾನ್ ಕೋಟಿ ನಕ್ಷತ್ರಗಳಿದ್ರು ಅವುಗಳ ಮಧ್ಯೆ ಧ್ರುವತಾರೆ ಹೇಗೋ.
ಅಂದರೆ ಈ ಸಿನಿಮಾದ ವಿಶೇಷ ಏನಂದರೆ, ಅಣ್ಣವರು ಬೆಂಗಳೂರು ಲತಾ ಜೊತೆಗೆ ಹಾಡಿದ್ದಾರೆ, ವಾಣಿಜ್ಯರಾಮ್ ಜೊತೆಗೆ ಹಾಡಿದ್ದಾರೆ, ಎಸ್ ಜಾನಕಿ ಜೊತೆಗೆ ಹಾಡಿದ್ದಾರೆ.
ಹಾಡಿದ್ದಾರೆ.
ಓನಲ್ಲೇ ಸವಿನುಡಿಯ ಹೇಳಿ.
ಬಂದಿದೆ. ಅಣ್ಣವರೇ ಯಾವಾಗಲೂ ಹೇಳೋರು ಒಂಥರ ಕೆಲವು ಸಿಂಗರ್ಸ್ ಚಾಲೆಂಜ್ ಅಂತಿರುತ್ತೆ, ನಮಗೆ ಕೇಳೋಕ್ಕೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಹಾಡುಗಳು, ಅದನ್ನು ನೀವೇನೋ ಸಲ ಹಾಡಿ ಅಂತ ಹೇಳಿ ಬಹಳ ಕಷ್ಟ.
ಹೌದು,
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ.
ರೈತರನ್ನ ಹೇಗೆ ಆಡಳಿತ ಹತ್ತಿಕ್ಕತ್ತೆ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಸಿನಿಮಾ ತಗೊಂಡು ಬಂದಿದೆ, ಅಥೆಂಟಿಕ್ಕಾಗಿ ಈ ಸಿನಿಮಾ ಬಂದಿದೆ.
ಸಿನಿಮಾದಲ್ಲಿ. ಹೌದು. ಹ್ಞೂ
ಹಾಗಾಗಿ ಅದು ಬಹಳ ದೊಡ್ಡ ಸಾಮಾಜಿಕ ಪರಿಣಾಮವನ್ನು
ಬೀರ್ತು.
ರೈತರು ಅನ್ನ ಕೊಡೋ ದಾತರು, ಪ್ರಾಣ ತೆಗೆಯೋ ಕಟಕರಲ್ಲ.
ಸರ್, ರಾಜ್ಕುಮಾರ್ ಅವರ ಮುಂದಿನ ಚಿತ್ರ ಧ್ರುವತಾರೆ ಎಮೋಷ್ನಲ್ ಟಚ್ ಇರುವಂಥದ್ದು.
ಹೌದು
ಇದರಲ್ಲಿ ಹೀರೋಯಿನ್ ಪಾತ್ರ ಹೆಂಗೆ ಅಂತಂದರೆ ತುಂಬ ಸಂಘರ್ಷ ಇರುತ್ತೆ, ಹೀರೋಯಿನ್ ಒಳಗೊಳಗೆ ತುಮುಲಗಳಿರುತ್ತೆ.
ಹೌದು ಹ್ಞೂ
ಇದನ್ನ ರಾಜ್ಕುಮಾರ್ ಅಂದರೆ ಅಣ್ಣೋರು ತುಂಬ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ. ಮೂವಿ ಹಿಂಗೇ ಪ್ರಾರಂಭ ಆಗುತ್ತೆ. ಇದ್ರ ಬಗ್ಗೆ ಸರ್ ನಿಮಗೆ ನೆನಪಿರುವಂಥ ವಿಷಯಗಳನ್ನ ನಮ್ಮ ಜೊತೆ ಹೇಳೋದಾದರೆ.
ಹೌದು ಹೌದು. ವಿಜಯ ಸಾಸ್ನೂರವರ ಕಾದಂಬರಿ ಆಧಾರಿತ ಸಿನಿಮಾ ಇದು.
ಹೌದು ಹೌದು.
ಮೊದಲು ವಿಜಯ ಸಾಸ್ನೂರವರ ಶಿವತಾಂಡವ ಕಾದಂಬರಿಯನ್ನು ಅಣ್ಣವ್ರು ಮಾಡ್ತಾರೆ ಅಂಥೇಳಿ ಅದರ ಜಾಹೀರಾತುಗಳು ಎಲ್ಲ ಬಂದಿತ್ತು, ಅದು ಆಗಲಿಲ್ಲ.
ಹ್ಞೂ
ಈ ಧ್ರುವತಾರೆಯ ಕಾದಂಬರಿ ಮೂಲ ಹೆಸರು ಅಪರಂಜಿ ಅಂತ.
ಅಪರಂಜಿ ಕಾದಂಬರಿ ಅದು.
ನಾನು ಚಿಕ್ಕವನಾದಾಗ ಇದು ಎರಡು ಕಾದಂಬರಿನೂ ಓದಿದ್ದೆ, ಸಿನಿಮಾ ಬರೋಕ್ಕೆ ಮುಂಚೆನೇ ಓದಿದ್ದೆ.
ಹಾಂ, ಓಕೆ.
ಇದು ಸುಧಾದಲ್ಲಿ ಜ್ವಾಲಾಮುಖಿ ಬರ್ತಾಯಿತ್ತು, ಮ್ಯಾಗ್ಝೀನಲ್ಲಿ ಧಾರಾವಾಹಿ ಬರ್ತಾಯಿತ್ತು.
ಹಾಂ, ಸುಧಾ ಮ್ಯಾಗ್ಝೀನಲ್ಲಿ. ಹೌದು. ಹ್ಞೂ
ಅಪರಂಜಿ ಮಯೂರದಲ್ಲಿ ಪ್ರಕಟ ಆಯಿತು, ಎರಡು ಸಂಚಿಕೆಯಲ್ಲಿ ಪ್ರಕಟ ಆದಂಥ ಕಾದಂಬರಿ.
ಹಾಂ ಹಾಂ ಹಾಂ
ನಾವು ಅವಾಗೆಲ್ಲ ಅಂದರೆ ಅಣ್ಣವರು ಇಂಥ ಸಿನಿಮಾ ಮಾಡ್ತಾರೆ ಅಂದರೆ ಆ ಕಾದಂಬರಿ ತಂದಿಟ್ಕೊಂಡು ಹೆಂಗೆ ಮಾಡ್ಬೋದು ಅವರು ಅಂತೇಳಿ ಓದ್ತಾ ಇದ್ದೆ ಓದ್ತಾ ಇದ್ದೆ.
ಮೊದಲೇ ಓದ್ತಾ ಇದ್ರಿ ನೀವು?
ಅಪರಂಜಿ ಕಾದಂಬರಿ ಓದಿದಾಗ ನನಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಅಂದರೆ ಈ ಕಥೆನ ಅಣ್ಣವ್ರು ಹೆಂಗೆ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಅಂಥೇಳಿ.
ಹೇ, ಓಕೆ.
ಯಾಕಪ್ಪ ನನ್ನ ಪ್ರಯತ್ನಕ್ಕೆ ಕಲ್ಲು ಹಾಕಿದೆ? ನಾನೇನ್ ಅಪರಾಧ ಮಾಡಿದೆ? ಇಷ್ಟು ದೊಡ್ಡ ಉಪಕಾರ ಮಾಡಿದಿಲ್ಲ ನೀನು, ಯಾಕೆ?
ವಿಜಯ ಸಾಸ್ನೂರವರದ್ದೇನೆ ಶಬ್ದವೇದಿ ಕೂಡ ಅವರ ಕಾದಂಬರಿ ಆಧಾರಿತಂತಹ ಸಿನಿಮಾ ಅದು.
ಹೌದು ಹೌದು
ವಿಜಯ ಸಾಸ್ನೂರವರ ಬಹಳ ದೊಡ್ಡ ವಿಶೇಷತೆ ಏನು ಅಂತಂದರೆ, ಪೊಲೀಸ್ ಕಮಿಷನರ್ ಆಗಿದ್ದರು ಅವರು, ಸ್ವತಃ I P S officer ಅವರು.
ಹೌದು,
ಅವರಿಗೆ ಇಂಡಸ್ಟ್ರಿಯ ಇದು ಇಲಾಖೆಯಗಳು ಬಹಳ ಸೂಕ್ಷ್ಮಗಳು ಗೊತ್ತಿತ್ತು, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ಮು ಈ ಥರದ್ದೆಲ್ಲ ಗೊತ್ತಿತ್ತು.
ಗೊತ್ತಿರುತ್ತೆ. ಹೌದು
ಹಾಗೆ ಬಹಳ ಅಥೆಂಟಿಕ್ ಆದ ಕಾದಂಬರಿಯನ್ನು ಬರೆದಂಥವರು. ಬಹಳ
ಜಿಲ್ಲಾಧಿಕಾರಿಗಳು ಒಬ್ಬ ಸಾಮಾನ್ಯ ಪಿ ಎಸ್ ಐ ಮಾಡಬೇಕಾದ ಕೆಲಸಕ್ಕೆ ನಿಮ್ಮನ್ನು ಉಪಯೋಗಿಸ್ಕೊಂಡ್ರಲ್ಲ ಅಂತ ನೋವಾಗ್ತಾ ಇದೆ.
ಅವರು ಬಹಳ ಬೇಗ ನಮ್ಮನ್ನು ಅಗಲಿದ್ರು. ಅದು ಒಂಥರ ಹಾರ್ಟ್ ಆಪ್ರೇಷನ್ ಆಗುವಾಗಲೇ ಅವರು ನಮ್ಮನ್ನು ಅಗಲಿದ್ರು.
ಹೌದು,
ನಂಗೆ ಬಹಳ ಚೆನ್ನಾಗಿ ಪರಿಚಯ ಕೂಡ ಇದ್ದರು ಅವರು.
ಆಗ್ಲಿದ್ರು.
ಅವ್ರದ ಹೆಂಡತಿ ವಿದ್ಯುಲ್ಲತಾ ಕೂಡ ಕಾದಂಬರಿಕಾರ್ತಿ.
ಹ್ಞೂ ಹ್ಞೂ
ಕತೆ ಕೇಳುವವರು ಮಾತ್ರ ಅಲ್ಲ, ವಿದ್ಯುಲ್ಲತಾ ರಥಸಪ್ತಮಿ ಅಂತ ಕಾದಂಬರಿ ಬರೆದು ಸಿನಿಮಾ ಕೂಡ ಆಯ್ತು ಅದು.
ಕೂಡ ಸಿನಿಮಾ ಆಯಿತು,
ಈ ಧ್ರುವತಾರೆ ಬಹಳ ಜನಕ್ಕೆ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ರೈತ ಚಳುವಳಿ ಎಂಬತ್ತರ ದಶಕದಲ್ಲಿ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸಿತ್ತು.
ಪಾತ್ರ
ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ಪ್ರೊಫೆಸರ್ ಎಮ್ ಡಿ ನಂಜುಂಡಸ್ವಾಮಿಯವರು ರೈತ ಚಳುವಳಿಯ ನಾಯಕರಾದಂಥವರು. ಇದನ್ನು ಅಣ್ಣವರು ಹೇಳ್ಕೊಂಡಿದ್ದಾರೆ. ನಂಜುಂಡಸ್ವಾಮಿಯವರ ಪ್ರೇರಣೆಯಿಂದ ರೂಪುಗೊಂಡಂತಹ ಸಿನಿಮಾ ಇದು. ರೈತರ ಹೋರಾಟಕ್ಕೆ ಒಂದು ಶಕ್ತಿ ಕೊಡುವಂತಹ ಸಿನಿಮಾ.
ಶಕ್ತಿ ಕೊಟ್ಟಿತ್ತು.
ಇದನ್ನು ನನಗೆ ಒಂದು ಸಲ ಬೇರೆ ರೈತ ಚಳುವಳಿಯಲ್ಲಿ ಭಾಗವಹಿಸಿದವರು ಹೇಳೋದು, ಅಂದರೆ ನೀವು ರೈತ ಚಳುವಳಿ ತೆಗೆಯೋದು ಬೇರೆ, ಆದರೆ ಈ ರೈತ ಚಳುವಳಿಯನ್ನು ಆಡಳಿತ ಪಕ್ಷ ಹೆಂಗೆ ಹತ್ತಿಕ್ಕೋಕೆ ಪ್ರಯತ್ನ ಪಡುತ್ತೆ, ಅವರೆಲ್ಲ ಹೇಗೆ ಒಡಕನ್ನು ಉಂಟು ಮಾಡೋಕ್ಕೆ ಪ್ರಯತ್ನ ಪಡುತ್ತೆ, ಹೇಗೆ ಲಾಠಿ ಚಾರ್ಜ್ ಮಾಡ್ತಾರೆ, ಹೇಗೆ ದಮನಿಸೋದಕ್ಕೆ ಮಾಡ್ತಾರೆ, ಎಲ್ಲ ಸಂದರ್ಭದಲ್ಲಿ ಒಬ್ಬ ನಾಯಕ ಆದವನು ಆ ಸಂಘಟನೆಯನ್ನು ಹೆಂಗೆ ಎತ್ತಿ ಹಿಡಿತಾನೆ, ಇದು ನೈಜವಾಗಿ ನಡೆದಿರೋ ಘಟನೆ ಎಂಬತ್ತರ ದಶಕದಲ್ಲಿ.
ಹ್ಞೂ ಆ ಹ್ಞೂ
ಇದನ್ನು ಸಿನಿಮಾದಲ್ಲಿ ಅಷ್ಟೇ ಅಥೆಂಟಿಕ್ಕಾಗಿ ಅಣ್ಣವರು ತಗೊಂಡ್ಬಂದಿದ್ದಾರೆ.
ಮಾಡೋದು.
ಅವ್ರಿಗೆ ಬಹಳ ಈ ರೈತರ ಪಾತ್ರ ಅಂತಂದರೆ ಅಣ್ಣವ್ರಿಗೆ ಬಹಳ, ಈ ಸಿನಿಮಾದಲ್ಲಿ ಒಂದು ಬಹಳ ವಿಶೇಷ ಇದೆ. ಅವನು ಸಾಗರ್ ಅಡ್ವೊಕೇಟ್ ಲಾಯರ್ ಮಿಂಚಿ, ಹೌದು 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 ಹೌದು.
ಲಾಯರ್ ಆಗಿ ಅಣ್ಣವರು ಮಿಂಚಿದ್ರು. ಲಾಯರ್ ಅಂದರೆ ಹಿಂಗೆ ಇರ್ತಾರಪ್ಪ ಅಂತ ಜನರಿಗೆ ಅನ್ಸಿದ ಪಾತ್ರ ಅದು, ಸಾಗರ್ ಪಾತ್ರ.
ಆ ಅಣ್ಣವರು ಬೇರೆ ಏನು ಹೇಳಿ, ನಾನು ಹಿಂದಿನ ಸಲಕ್ಕೆ ನಾವು ಬಿಡುಗಡೆ ಬಗ್ಗೆ ಮಾತನಾಡುವಾಗ ಅದೊಂದು ಹಾಡಿನಲ್ಲಿ ಬಾನಿನ ಎಷ್ಟು ಕಲರ್ ಕಲರ್ ಡ್ರೆಸ್ಗಳನ್ನು ಹಾಕ್ಕೊಂಡಿದ್ದಾರೆ, ಮೊದಲೇ ಸುರಸುಂದರಾಂಗ ಡ್ರೆಸ್ಸುಗಳು ಅವರಿಗೆ.
ಹೌದು
ಹಾಗೆ ಅಣ್ಣವರು ನನಗೆ ಬಹಳ ಅದ್ಭುತವಾಗಿ ಕಾಣೋದು ಒಂದು ಪ್ರೊಫೆಸರ್ ಪಾತ್ರ ಮಾಡಿದಾಗ ಆ ಕೋಟು ಬೂಟು ಒಲವೇ ಒಲವು ಗೆಲುವು ಇರ್ಬೋದು, ಎರಡು ಕನಸು ಇರ್ಬೋದು, ಅದೇ ಥರದಲ್ಲಿ ಅಡ್ವೊಕೇಟ್ ಪಾತ್ರ ಇದ್ರ ಇದರಲ್ಲಿ ಚಲಿಸುವ ಚಲಿಸುವ ಮೋಡಗಳಲ್ಲಿ ಕೂಡ ಅವರು ಅಡ್ವೊಕೇಟು.
ಹೌದು <laughs> ಹೌದು, ಕರಿ ಕೋಟ್ ಹಾಕೊಂಡು.
ಇದರಲ್ಲಿ ಬಹಳ ಇದಾಗಿ ಅದ್ಭುತವಾಗಿ ಕಾಣಿಸ್ತಾರೆ.
ಹದಿನೈದು ಲಕ್ಷ ಪರಿಹಾರ ಕೊಡೋದಕ್ಕೆ ನಾನು ಸಿದ್ಧ. ಅವರು ಈ ರೀತಿ ಕೈ ಕಾಲು ಕಳ್ಕೊಳ್ಳೋಕೆ ಸಿದ್ಧವಾಗಿದ್ದಾರೆ.
ಈ ಸಾಗರ್ಗೆ ಈ ಸಿನಿಮಾದಲ್ಲಿ ಪೇಂಟರ್ ಆಗಬೇಕು ಅಂತ ಆಸೆ ಇರುತ್ತೆ. ಸೊ ನಿಮಗೆ ಅಲ್ಲಿ ಒಂದು ಸಣ್ಣ ಡಿಸ್ಕಷನ್ ನಡೆಯುವ ಕಾಲ ಅದು. ಅಂದರೆ ನಿಮಗೆ ಸತ್ಯಜಿತ್ ರೇ ಅವರು ಒಂಥರ ಭಾರತದ ಬಡತನಗಳನ್ನು ತಮ್ಮ ಸಿನಿಮಾದಲ್ಲಿ ತೋರಿಸ್ತಾ ಇದ್ದಾರೆ.
ತೋರಿಸ್ತಾರೆ.
ಯಾವ್ದು ಬಹಳ ಮುಖ್ಯ ನಿಮ್ಗೆ? ಐದರ್ ಪೇಂಟಿಂಗ್ ಇಂಪಾರ್ಟೆಂಟಾ ಹೋರಾಟಕ್ಕೆ? ಅದು ಇದರಲ್ಲಿ ಅದರಲ್ಲಿ ಒಂದು ಸಂಭಾಷಣೆ ಕೂಡ ಬರುತ್ತೆ.
ಹ್ಮ್
ಸೊ ನನ್ನ ಆಯ್ಕೆ ಏನು ಅಂತಂದರೆ ಪೇಂಟರ್ ಆಗಬೇಕು ಅಂತ.
ಹ್ಮ್
ಆದರೆ ಇವತ್ತಿನ ನೀಡ್ ಏನಿದೆಯಲ್ಲ ಅದು ಹೋರಾಟ.
ಹಾಂ
ಸೊ ನಾವು ಹೋರಾಟದಲ್ಲಿ ಸಮಾಜ ಚೆನ್ನಾಗಿದ್ದರೆ ಆಮೇಲೆ ಕತೆ ಬರಿಬೋದು, ಕವನ ಬರಿಬೋದು, ಮತ್ತೊಂದು ಏನೋ ಮಾಡ್ಬೋದು.
ಹ್ಮ್
ಆದರೆ ಮುಖ್ಯ ಇದು, ಇದನ್ನು ನಾನು ಮಾಡಬೇಕು ಅಂತ ಹೇಳಿ. ಸೊ ಇದು ಅಣ್ಣವರ ಮೋಟೋ.
ಸಾಗರ್ ಚಿತ್ರಕಲೆಯನ್ನು ಮುಂದುವರಿಸೋದೇ ಸರಿ ಅಂತ ನನ್ಗನ್ಸುತ್ತೆ.
ಅದಕ್ಕೆ ನಿನ್ನ ಸ್ಫೂರ್ತಿ ಬೇಕು, ನಿಮ್ಮ ಆಶೀರ್ವಾದ ಬೇಕು.
ನೀವು ಹೇಳಿದಾಗೆ ಅದು ನಾನಲ್ಲ, ಬಹಳ ಜನ ಹೇಳಿದ್ದಾರೆ, ಅಣ್ಣವರು ರಾಜ್ಕುಮಾರ್ ಭಾರತಿ ಬಹಳ ಬೆಸ್ಟ್ ಪೇರ್ ಅಂತಲೇ.
ಹೌದು.
ಅದು ಬಿಟ್ಟರೆ ರಾಜ್ಕುಮಾರ್ ಗೀತಾ ಬಹಳ ಬೆಸ್ಟ್ ಪೇರ್.
ಗೀತಾ
ಅದರಲ್ಲೂ ಸಾಮಾನ್ಯಕ್ಕೆ ಗೀತಾ ಮೇಡಮ್ ಅದನ್ನು ಒಂದು ಕಡೆ ಹೇಳಿದ್ದಾರೆ, ಪೂರ್ತಿ ಅಣ್ಣವ್ರ ಜೊತೆ ನಂಗೆ ಸ್ಕ್ರೀನ್ ಶೇರಿಂಗೇ ಸಿಗಲ್ಲ, ಇನ್ನೊಬ್ರು ಯಾರಾದರೂ ಇರ್ತಾರೆ, ಅದು ಟ್ರ್ಯಾಂಗ್ಯುಲರೇ ಆಗುತ್ತೆ ನನಗೆ ಯಾವಾಗಲೂ ಅಂತೇಳಿ.
<laughs> ಇರ್ತಾರೆ. <laughs>
ಇದು ಇದು ಟ್ರ್ಯಾಂಗ್ಯುಲರೇ.
ಹೌದು, ಇಬ್ರು ನಟಿಯರಿದ್ದಾರೆ,
ಇದರಲ್ಲೇ ನಟಿಯರಿದ್ದಾರೆ, ಸ ದೀಪ ಮಾಡಿದ್ದಾರೆ, ಸರಳ ಅನ್ನೋ ಪಾತ್ರವನ್ನು ಮಾಡಿದ್ದಾರೆ. ಆದರೆ ಇನ್ನೊಬ್ಬ ನಟಿಯ ಸ್ಪೇಸ್ ಕಮ್ಮಿ ಇದೆ ಇದರಲ್ಲಿ.
<chuckles>
ಗೀತಾ ಅವರಿಗೆ ಬಹಳ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟಿದೆ.
ಪ್ರಾಮುಖ್ಯತೆ ಕೊಟ್ಟಿದ್ದಾರೆ.
ಮತ್ತು ನಂಗೆ ಈ ಸಿನಿಮಾದಲ್ಲಿ ಬಹಳ ಇಷ್ಟವಾದ ಇನ್ನೊಂದು ಪಾತ್ರ ಗೀತಾ ಅವರ ತಂದೆ ರೋಲ್, ಮೇಷ್ಟ್ರ ರೋಲು, ಸದಾಶಿವ ಬ್ರಹ್ಮ ಅವರ ಪಾತ್ರವನ್ನು ಮಾಡಿದ್ದಾರೆ.
ಹೌದು.
ನಿಜವಾದ ಮೇಷ್ಟ್ರು, ನಿಮಗೊಬ್ಬ ಮೇಷ್ಟ್ರ ಲಕ್ಷಣಗಳು ಕೆಲವಿರುತ್ತೆ.
ಹ್ಮ್ ಇದೆ, ಹೌದು.
ಆಮೇಲೆ ಒಂದು ಕಾಲದಲ್ಲಿ ಅದು ನಿಮಗೆ ಬಿ ಕೆ ಎಸ್ ಇವರು ಬಹಳ ಹಳೆಯ painting, B V K Shastri ಇರಬೇಕು, ಒಂದು ಹಳೆಯ ಪೇಂಟಿಂಗ್ ಇದೆ, ಬಡ ಮೇಷ್ಟ್ರು ಅಂತ ಹೇಳಿ. ನಮಗೆ ಮೇಷ್ಟ್ರು ಅಂದರೆ ಬಡ ಮೇಷ್ಟ್ರೆ, ಶ್ರೀಮಂತ ಮೇಷ್ಟ್ರು ಯಾರೂ ಇರ್ತಾ ಇರಲಿಲ್ಲ.
ಹ್ಮ್ ಬಡ ಮೇಷ್ಟ್ರೆ. ಇಲ್ಲ ಇಲ್ಲ ಇಲ್ಲ.
ಸಾಗರ್, ನಾನು ಬಡಮೇಷ್ಟ್ರು, ಆಸ್ತಿಗೋಸ್ಕರ ಮಗಳನ್ನು ಕೊಟ್ಟ ಅಂತ ಅಪವಾದ ಬರಬಾರ್ದು ಅಲ್ವಾ?
ಸೊ ಆ ಕಲ್ಪನೆ ನಮಗೆ ಬರುತ್ತೆ. ಅಂದರೆ ನಿಮಗೆಲ್ಲ ಬಡತನವನ್ನು ಬಿಟ್ಟು ಒಳ್ಳೇದು ಮಾಡಬೇಕು, ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡುವ ಮೇಷ್ಟ್ರು.
ಹ್ಮ್
ಈ ಪಾತ್ರವನ್ನು ಸದಾಶಿವ ಬ್ರಹ್ಮ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಊರು ತುಂಬಾ ಲಾಯರ್ಗಳಿದ್ದಾರೆ, ಅವ್ರನ್ನ ಯಾರು ಕೇಳ್ತಾರೆ? ಅದೇ ನೋಡು, ವರ್ಷಗಳು ಕಳೆದ್ರು ಜಕಣಾಚಾರಿನ ಯಾರು ಮರ್ತಿಲ್ಲ.
ಆಮೇಲೆ ಮೇಕಪ್ ಸುಬ್ಬಣ್ಣ ರಾಜ್ಕುಮಾರ್ ಬಗ್ಗೆ ಬಹಳ ಅನೇಕ ಸಿನಿಮಾಗಳಲ್ಲಿ ಮೇಕಪ್ ಮಾಡಿದವರು, ಅದರ ಒಂಥರ ಅವ್ರ ಕುಟುಂಬದ ಸದಸ್ಯರೇ.
ಹೌದು.
ಈ ಮೇಕಪ್ ಸುಬ್ಬಣ್ಣನ ಮಗ ಎಮ್ ಎಸ್ ರಾಜಶೇಖರ್ ನಿರ್ದೇಶನ ಮಾಡಿದ ಮೊದಲ ಸಿನಿಮಾ ಇದು ಧ್ರುವತಾರೆ.
ಹೋ
ಆಮೇಲೆ ಅಣ್ಣ ಅವರ ಅನೇಕ ಸೂಪರ್ ಹಿಟ್ ಸಿನಿಮಾಗಳನ್ನು ಎಮ್ ಎಸ್ ರಾಜಶೇಖರ್ ಮಾಡಿದ್ರು. ಬಹಳ ಅದ್ಭುತವಾಗಿ ಇದನ್ನು ಡೈರೆಕ್ಷನ್ ಮಾಡಿದ್ದಾರೆ. ತೂಗುದೀಪ ಶ್ರೀನಿವಾಸ್ ವಿಲನ್ ರಚನೆ ಮಾಡಿದ್ದಾರೆ. ಬಾಲಕೃಷ್ಣ ಇದರಲ್ಲಿ, ಬಾಲಕೃಷ್ಣ ಬಾಲಕೃಷ್ಣನ ವಿಲನ್ ರೂಪನೇ ಒಂಥರ, ಅದು ಅರ್ಧ ಕಾಮಿಡಿ ಇರುತ್ತೆ, ಅರ್ಧ ವಿಲನ್ ಇರುತ್ತೆ, ಅದು ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ದೊಡ್ಡಯ್ಯ, ಅವನ ತಲೆ ಮೇಲೆ ಒಂದು ಬಕೆಟ್ ನೀರ್ ಸುರಿದು ಮನೆಯಿಂದ ಆಚೆಗೆ ತಳ್ಳು ಅವನ್ನ.
ಶಿವರಾಮ್ ಇದರಲ್ಲೊಂದು ಬಹಳ ಇಂಟ್ರೆಸ್ಟಿಂಗ್, ಆ ಸಿನಿಮಾದಲ್ಲೂ ಶಿವರಾಮ್ ಅಂತಲೇ ಹೆಸರು ಅವ್ರಿಗೆ, ನಿಜವಾದ ಹೆಸರು ಬಾಲಕೃಷ್ಣ ಕಾಳಿಂಗ್ ಅಂತ ಹೆಸರು.
ನಿಜವಾದ ಹೆಸರನ್ನೇ ಇಟ್ಟಿದ್ದಾರೆ.
ಶಿವರಾಮ್ಗೆ ಶಿವರಾಮ್ ಅಂತಲೇ ಹೆಸರು ಅದರಲ್ಲಿ. ಕೆ ಎಸ್ ಅಶ್ವಥ್ ವಕೀಲರನ್ನ ಪಾತ್ರ ಮಾಡಿದ್ದಾರೆ, ಹಿರಿಯ ವಕೀಲ ಪಾತ್ರ ಮಾಡಿ ಹಿರಿಯ ವಕೀಲರನ್ನ ಪಾತ್ರ ಮಾಡಿದ್ದಾರೆ.
ಹಿರಿಯ ಹಾಂ
ಹಾಗೆ ರಾಜಾನಂದ್ ಒಂದು ಪಾತ್ರವನ್ನು ಮಾಡಿದ್ದಾರೆ. ಸೊ ಒಟ್ಟು ಈ ಸಿನಿಮಾ ಒಂಥರ ನಿಮ್ಗೆ ಒಂದು ದೊಡ್ಡ ಸಂಘರ್ಷವನ್ನು ಹೇಳುವಂತಹ ಸಿನಿಮಾ ಅದು.
ತೋರಿಸ್ಕೊಡುತ್ತೆ. ಹ್ಞೂ
ಅದು ಕುಟುಂಬದವರನ್ನೇ ವಿರೋಧ ಕಟ್ಟಿಕೊಂಡು ಇದನ್ನು ಮಾಡಿದಂತಹ ಸಿನಿಮಾ ಇದು.
ಕಟ್ಕೊಂಡು.
ನೀನು ನಿನ್ ತಂಗಿ ಇಬ್ರು ಸೇರ್ಕೊಂಡು ಎಷ್ಟರ ಮಟ್ಟಿಗೆ ನನ್ನ ಪ್ರೀತಿಯಿಂದ ನೋಡ್ಕೊಂಡ್ರಿ, ಎಷ್ಟರ ಮಟ್ಟಿಗೆ ನನ್ನ ಪ್ರೀತಿಯಿಂದ ಒದ್ದು ಮನೆಯಿಂದ ಹೊರಗೆ ಹಾಕಿದ್ರಿ.
ಇದರಲ್ಲಿ ಹಾಡುಗಳು ಉಪೇಂದ್ರ ಕುಮಾರ್ ಅವರ ಸಂಗೀತ ನಿರ್ದೇಶನದಲ್ಲಿ ಬಹಳ ಅದ್ಭುತವಾಗಿ ಬಂದಿದೆ. ಅಣ್ಣವರೇ ಯಾವಾಗಲೂ ಹೇಳೋರು, ಒಂಥರ ಕೆಲವು ಸಿಂಗರ್ಸ್ ಚಾಲೆಂಜ್ ಅಂತಿರುತ್ತೆ, ನಮಗೆ ಕೇಳೋಕ್ಕೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಹಾಡುಗಳು.
ಹೌದು
ಅದನ್ನು ನೀವೇನೊಂದ್ಸಲ ಹಾಡಿ ಅಂತ ಹೇಳಿ ಬಹಳ ಕಷ್ಟ ಅದು.
ಹೌದು.
ಅಂತ ಸಿಂಗರ್ ಚಾಲೆಂಜ್ ಹಾಡು ಆ ಮೋಡ ಬಾನಲ್ಲಿ ತೇಲಾಡೋ, ಅದು ನಿಮಗೆ ಚರಣ ಒಂದು ಸ್ಕೇಲಲ್ಲಿದೆ, ಪಲ್ಲವಿ ಸ್ಕೇಲ್ ಬದಲಾಗುತ್ತೆ.
ತೇಲಾಡ ಬದಲಾಗುತ್ತೆ.
ರಾಜ್ಕುಮಾರ್, ಬೆಂಗಳೂರು ಲತಾ ಮತ್ತು ವಾಣಿಜ್ಯರಾಮ್ ಮೂರು ಜನ ಹೇಳಿದ್ದಾರೆ ಈ ಹಾಡನ್ನು.
ಹ್ಞೂ ಹ್ಞೂ
ಮೂರು ಜನ ಬಹಳ ಮುಖ್ಯವಾದ ಗಾಯಕರು ಹೇಳಿರುವ ಹಾಡದು.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತ.
ರಾಜ್ಕುಮಾರ್ ನೀವು ಗಮನಿಸ್ಬೋದು, ಜಾನಕಿ, ಸುಶೀಲಾ, ವಾಣಿಜ್ಯರಾಮ್ ಅವ್ರ ಜೊತೆಗೆಲ್ಲ ಹಾಡುವ ಹಾಗೇನೆ ತಮ್ಮ ಸಿನಿಮಾಗಳಲ್ಲಿ ಕನ್ನಡ ಗಾಯಕಿಯರಿಗೂ ಅವಕಾಶಗಳನ್ನು ಕೊಟ್ಕೊಂಡು ಕೊಡ್ತಾಯಿದ್ರು.
ಅವಕಾಶ ಕೊಡ್ತಾ ಇದ್ರು. ಹೌದು ಹೌದು ಹೌದು.
ಅವರು ಬೆಂಗಳೂರು ಲತಾ ಜೊತೆಗೆ ಹಾಡಿದ್ದಾರೆ, ರತ್ನಮಾಲಾ ಪ್ರಕಾಶ್ ಜೊತೆಗೆ ಹಾಡಿದ್ದಾರೆ, ಸುಲೋಚನಾ ಜೊತೆಗೆ ಹಾಡಿದ್ದಾರೆ. ಈ ಥರ ಕನ್ನಡ ಗಾಯಕಿಯರಿಗೆ ಅವರು ಅವಕಾಶಗಳನ್ನು, ಕಸ್ತೂರಿ ಶಂಕರ್ ಜೊತೆಗೆ ಹಾಡಿದ್ದಾರೆ, ಈ ಥರದ ಅವಕಾಶಗಳನ್ನು ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಹಾಗೆ ಬೆಂಗಳೂರು ಲತಾನ ತುಂಬ ಮುಖ್ಯವಾಗಿ ಬಳಸಿದ ಸಿನಿಮಾ ಧ್ರುವತಾರೆ. ಮತ್ತು ಬೆಂಗಳೂರು ಲತಾ ಅವ್ರ ಬಗ್ಗೆ ಕೂಡ ಬಹಳ ವಿಶೇಷವಾಗಿ, ಯಾಕಂದರೆ ನಮ್ಮ ಕನ್ನಡದಲ್ಲಿ ಗಾಯಕಿಯರು ಇರಲಿಲ್ಲ, ಎಲ್ಲ ಪರಭಾಷೆಯಿಂದ ಬಂದವರೇ.
ಬಂದವರು.
ಕನ್ನಡದಲ್ಲಿ ಸ್ವಲ್ಪ ಹೆಸರು ಮಾಡಿದ ಮೊದಲ ಗಾಯಕಿ ಬೆಂಗಳೂರು, ಆಮೇಲೆ ಬಿ ಕೆ ಸುಮಿತ್ರಾ, ಕಸ್ತೂರಿ ಶಂಕರ್ ಬಂದರು.
ಬೆಂಗಳೂರು
ಬೆಂಗಳೂರು ಲತಾಗೆ ಇಷ್ಟು ದೊಡ್ಡ ಅವಕಾಶ ಯಾವತ್ತೂ ಸಿಕ್ಕಿಲ್ಲ ಈ ಸಿನಿಮಾ ರಾಜ್ಕುಮಾರ್ ಜೊತೆಗೆ ಹಾಡುವಂತಹ.
ಸಿಕ್ಕಿರಲಿಲ್ಲ. ರಾಜ್ಕುಮಾರ್ ಜೊತೆ ಹಾಡುವಂಥ ಅವಕಾಶ.
ಇನ್ನೊಂದು ಬಹಳ ದೊಡ್ಡ ಈ ಸಿನಿಮಾದ ಅಚೀವ್ಮೆಂಟ್ ಏನು ಅಂತಂದರೆ, ರಾಜ್ಕುಮಾರ್ ಬೆಂಗಳೂರು ಲತಾ ಹಾಡಿರುವ ಆರತಿ ಎದರೆಗಿಳಿದಂತೆ.
ಹ್ಞೂ
ಆರತಿಯೇ ಧರೆಗಿಳಿದಂತೆ ಆ ಮದನ.
ಇದು ಎರಡು ರಾಗ ಇದೆ, ಕಲ್ಯಾಣಿ ಮತ್ತು ಷಣ್ಮುಖ ಪ್ರಿಯ.
ಹ್ಞೂ
ಇದನ್ನು ಉಪೇಂದ್ರ ಕುಮಾರ್ ಬಹಳ ಚೆನ್ನಾಗಿ ಹೇಳೋರು. ಅಂದರೆ ಈ ಹಾವು ತೆಕ್ಕೆ ಹಾಕ್ಕೊಂಡು ಹೋಗುತ್ತಲ್ವ ಅದೊಂದು, ಸೊ ನಿಮಗೆ ಆ ಹಾವು ತೆಕ್ಕೆ ಹಾಕ್ಕೊಂಡಾಗ ಈ ಹಾವು ಯಾವುದು ಈ ಹಾವು ಯಾವುದು ಗೊತ್ತಾಗಲ್ಲ, ಯಾಕಂದರೆ ಹಾವಿನ.
ಹ್ಞೂ ಹ್ಞೂ ಗೊತ್ತಾಗಲ್ಲ. ಹಾಂ ಹೌದು ಹೌದು.
ಸೊ ಇದರಲ್ಲಿ ಎರಡು ರಾಗಗಳು ಯಾವ ಥರ ಮಿಳಿತ ಆಗಿದೆ ಅಂದರೆ ನೀವು ಯಾವುದನ್ನು ಕಲ್ಯಾಣಿ ಅಂತ ಹೇಳೋಕ್ಕಾಗಲ್ಲ, ಯಾವುದನ್ನು ಷಣ್ಮುಖ ಪ್ರಿಯ ಅಂತ ಹೇಳೋಕ್ಕಾಗಲ್ಲ.
ಪ್ರೇಮಿಗಳು ನಲಿಯುತ್ತಿರೆ ಆರತಿಯೇ.
ಸೊ ಮತ್ತು ಸಹಜವಾಗೇ ಇಬ್ಬರು ಸಂಗೀತವನ್ನು ಚೆನ್ನಾಗಿ ಬಲ್ಲವರಾದ್ದರಿಂದ ರಾಜ್ಕುಮಾರ್ ಮತ್ತು ವಾಣಿ ಜಯರಾಮ್ ಅದು ಅಥವಾ ಬೆಂಗಳೂರು ಲತಾ ಇದನ್ನು ತುಂಬ ಅದ್ಭುತವಾಗಿ ಹಾಡಿದ್ದಾರೆ.
ಹಾಡು.
ಇನ್ನೊಂದು ವಾಣಿ ಜಯರಾಮ್ ಜೊತೆಗೆ ಹಾಡಿರುವ ಡ್ಯುಯೆಟ್ಟು ಓನಲ್ಲ ಸವಿನುಡಿಯ ಹೇಳೆ ಅಂತ ಹೇಳುವಂತಹದ್ದು.
ಹ್ಮ್.
ಓನಲ್ಲೇ ಸವಿನುಡಿಯ ಹೇಳಿ.
ಎಸ್ ಜಾನಕಿ ಜೊತೆಗೊಂದು ಹಾಡಿದ್ದಾರೆ, ಅದು ಡ್ಯುಯೆಟ್ ಅಲ್ಲ, ಅದು ನ್ಯಾಯ ಎಲ್ಲಿ ಅಡಗಿದೆ ಅಂತ
ಹ್ಮ್. ಹೌದು.
ದುಡಿವ ಜನರ ಹೊಟ್ಟೆ ಮೇಲೆ ಹೊಡೆಯಬೇಡಿರಿ, ಅವರ ಶಾಪದಿಂದ ನಾಳೆ ನರಳಬೇಡಿರಿ.
ಹೇಳಿ. ಅಂದರೆ ಈ ಸಿನಿಮಾದ ವಿಶೇಷ ಏನಂದರೆ, ಅಣ್ಣವರು ಬೆಂಗಳೂರು ಲತಾ ಜೊತೆಗೆ ಹಾಡಿದ್ದಾರೆ, ವಾಣಿ ಜಯರಾಮ್ ಜೊತೆಗೆ ಹಾಡಿದ್ದಾರೆ, ಎಸ್ ಜಾನಕಿ ಜೊತೆಗೆ ಹಾಡಿದ್ದಾರೆ.
ಹಾಡಿದ್ದಾರೆ.
ಆಮೇಲೆ ಬೆಂಗಳೂರು ಲತಾ ಮತ್ತು ವಾಣಿ ಜಯರಾಮ್ ಇಬ್ಬರ ಜೊತೆಗೂ ಹಾಡಿದ್ದಾರೆ ಒಂದು ಹಾಡು. ಸೊ ನಾಲ್ಕು ಕೂಡ ಬಹಳ ಇಂಟ್ರೆಸ್ಟಿಂಗ್ ಆದ ಹಾಡುಗಳು, ಸೆಗ್ಮೆಂಟು.
ಹಾಡುಗಳು.
ಕಂಠೀರವ ಮತ್ತು ಚಾಮುಂಡೇಶ್ವರಿಯಲ್ಲಿ ಎರಡು ಸ್ಟುಡಿಯೋದಲ್ಲಿ ಇದು ಆಯಿತು. ಕುದುರೆಮುಖ ಮತ್ತು ಬಿಡದಿನಲ್ಲಿ ಅದರ ಔಟ್ಡೋರ್ ಎಲ್ಲವನ್ನು ತೆಗೆದಿದ್ದಾರೆ.
ಹ್ಮ್.
ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಸಾಲಿನ ಎರಡನೇ ಅತ್ಯುತ್ತಮ ಚಿತ್ರ ಅಂತ ಇದಕ್ಕೆ ಪ್ರಶಸ್ತಿ ಬಂತು.
ಚಿತ್ರ ಪ್ರಶಸ್ತಿ ಕೂಡ ಬಂದಿದೆ.
ವಿಜಯ ಸಾಸ್ನವರಿಗೆ ಅತ್ಯುತ್ತಮ ಕಥಾಲೇಖಕ ಅಂತ ಪ್ರಶಸ್ತಿ ಬಂತು. ಬಿ ಸಿ ಗೌರಿಶಂಕರ್ಗೆ ಅತ್ಯುತ್ತಮ ಛಾಯಾಗ್ರಹಣ ಅಂತ ಪ್ರಶಸ್ತಿ ಬಂತು. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಈ ಸಿನಿಮಾ ಕೊಟ್ಟಿರೋ ಮೆಸೇಜ್ ಇದೆಯಲ್ಲ, ಸೊ ರೈತ ಚಳುವಳಿಯ ಬಗ್ಗೆ, ಅದು ಬಹಳ ಮುಖ್ಯ.
ಓ.
ಆಮೇಲೆ ಅದು ಅಣ್ಣವ್ರನ್ನ ಯಾವ್ಯಾವುದೋ ಬಿರುದುಗಳಲ್ಲಿ ಕರೀತಾರೆ, ಈ ಧ್ರುವತಾರೆ ಅನ್ನೋದು ಅವರಿಗೆ ಒಪ್ಪುವಂಥ ಬಿರುದು.
ಒಪ್ಪುವಂಥದ್ದು. ಹೌದು.
ನಿಜವಾದ ಅರ್ಥದಲ್ಲಿ ಅವರು ಧ್ರುವತಾರೆನೇ. ಅವರು
ಆ ಸಂದರ್ಭದಲ್ಲಿ ರೈತರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಚಿತ್ರದಲ್ಲಿ ಸಕ್ ಏನು ಎಲ್ಲ ಸವಿವರವಾಗಿ ವಿವರಿಸಿದ್ರು ಈ ಮೂವಿ.
ಮಾಡಿಕೊಂಡು ವಿವರಿಸಿದ್ರು ವಿವರಿಸಿದ್ರು ಏನೇನು ಸಮಸ್ಯೆ ಮತ್ತು ರೈತರನ್ನ ಹೇಗೆ ಆಡಳಿತ ಹತ್ತಿಕ್ಕತ್ತೆ ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಸಿನಿಮಾ ತಗೊಂಡು ಬಂದಿದೆ.
ಹೌದು, ಹೌದು. ಸಿನಿಮಾದಲ್ಲಿ ಹೌದು.
ಅಥೆಂಟಿಕ್ಕಾಗಿ ಈ ಸಿನಿಮಾ ಬಂದಿದೆ.
ಹ್ಮ್.
ಹಾಗಾಗಿ ಅದು ಬಹಳ ದೊಡ್ಡ ಸಾಮಾಜಿಕ ಪರಿಣಾಮವನ್ನು ಬೀರುತ್ತೆ.
ಬೀರಿತು. ಸಂದೇಶ ಕೂಡ ತುಂಬ ಚೆನ್ನಾಗಿತ್ತು. ಹಾಂ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ರೈತರು ಅನ್ನ ಕೊಡೋ ದಾತರು, ಪ್ರಾಣ ತೆಗೆಯೋ ಕಟಕರಲ್ಲ.
ಮತ್ತು ಅಣ್ಣವ್ರು ಯಾಕೆ ನಮಗೆ ಬಹಳ ಮುಖ್ಯ ಆಗ್ತಾರೆ ಅಂದರೆ ಆ ಥರದ ಕಾರಣಕ್ಕೆ.
ಹೌದು, ಹೌದು.
ಒಂದು ಸಿನಿಮಾ ಅಣ್ಣವ್ರದ್ದು ಯಾವ್ದಾದ್ರು ನೆನಪು ಮಾಡಿಕೊಂಡ್ರೆ ಅದು ಒಂದು ಸಂದೇಶ ಅದ್ರ ಜೊತೆಗೆ ಇರುತ್ತೆ,
ಸಂದೇಶ ಇರುತ್ತೆ. ಅಂದರೆ ನಿತ್ಯ ಜೀವನದ ಜೊತೆ ಅಂಟ್ಕೊಂಡಿರುತ್ತೆ.
ಅಂಟ್ಕೊಂಡಿರುತ್ತೆ ಅಂಟ್ಕೊಂಡಿರುತ್ತೆ.
ಹೌದು.
ಆಮೇಲೆ ಅವರು ರೈತರು ತುಂಬ ಜನ ಈ ಸಿನಿಮಾದಿಂದ ಇನ್ಸ್ಪೈರ್ ಆದರು. ನಮ್ಮ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕು ಅಂತ ಹೇಳಿ ನಮ್ಗೆ ಯಾರೋ ಒಬ್ಬರು ಸಾಗರ್ ಅಂತ ಅವ್ರು ಸಿಗ್ತಾರೆ ಅಂತ.
ಹೌದು, ಹೌದು. ಹೌದು.